ಅಗಸ್ತ್ಯ ಅವರ ತಾಯಿ ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾರಾ ಹೇಗೆ? ಗನ್ನನ್ನು ತಲೆಗೆ ಇಟ್ಕೊಂಡಿದ್ದಾರೆ. ಆದರೆ ಅಗಸ್ತ್ಯನ ಹೆದರ್ಸೋಕ್ಕೋ ಏನೋ ಗೊತ್ತಿಲ್ಲ. ಅಗಸ್ತ್ಯ ಅವರು ಏನು ಮಾಡ್ತಾ ಇರ್ತಾರೆ, ಒಳಗಡೆ ರೂಮಲ್ಲಿ ಇರ್ತಾರೆ. ಯಾಕಿನ್ನೂ ರೆಡಿ ಆಗಿಲ್ಲ ಅಂತ ಅವ್ರ ತಾಯಿ ಅಂಬಿಕಾ ಅವರು ಬಂದು ಕೇಳ್ತಾರೆ. ಆಗ ಅಗಸ್ತ್ಯ ಅವರು ಹೇಳ್ತಾರೆ, ನಡೀದೇ ಇಲ್ಲದೆ ಇರೋ ಮದುವೆಗೆ ಯಾಕಮ್ಮ ರೆಡಿ ಆಗಬೇಕು ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಆಗ ಅಂಬಿಕಾ ಅವರು ಹೇಳ್ತಾರೆ, ಮದುವೆ ಆಗಬೇಕು ಅಂತ ಹೇಳ್ತಾರೆ. ಮಾಮ್, ಈಗ ನಾನು ಹೋಗಿ ಈಗಲೇ ಹೋಗಿ ಎಲ್ಲರಿಗೂ ಸತ್ಯ ಹೇಳ್ತೀನಿ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಆಗ ಅಗಸ್ತ್ಯ ಅವರು ಹೇಳಿ ಬರ್ತಾ ಇರ್ತಾರೆ ಹೊರಗಡೆ. ಆಗ ನಿಂತ್ಕೋ ಅಗಸ್ತ್ಯ, ಅಗಸ್ತ್ಯ ಅಂತ ಕೂಗ್ತಾರೆ ಅಂಬಿಕಾ ಅವರು. ಆಗ ನೀನು ನನಗೆ ಸತ್ರು ಹೇಳ್ತೀಯಾ, ನಾನು ಸತ್ರು ಹೇಳ್ತೀಯಾ ನೀನು ಅಂತ ಅಂಬಿಕಾ ಅವರು ಅಗಸ್ತ್ಯಂಗೆ ಕೇಳ್ತಾರೆ. ಆಗ ಅಗಸ್ತ್ಯ ಅವರು ಹಿಂದೆ ತಿರುಗಿ ನೋಡುವಷ್ಟರಲ್ಲಿ ಅಂಬಿಕಾ ಅವರು ಗನ್ನನ್ನು, ಪಿಸ್ತೂಲನ್ನು, ರಿವಾಲ್ವರ್ ಇದೆಯಲ್ಲ ಅದನ್ನು ತೆಗೆದುಕೊಂಡು ತಲೆಗೆ ಇಟ್ಕೊಂಡಿದ್ದಾರೆ. ಇದು ಅವರು ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಇಟ್ಕೊಂಡಿದ್ದಾರೋ ಅಥವಾ ಅಗಸ್ತ್ಯನ ಹೆದರ್ಸೋಕೆ ಇಟ್ಕೊಂಡಿದ್ದಾರೋ ಗೊತ್ತಿಲ್ಲ. ಮುಂದಿನ ಸಂಚಿಕೆಯಲ್ಲಿ ಇದು.